ಓಂ ಮಹಾಲಕ್ಷ್ಮಿಯೈ ನಮಃ. ನಮಸ್ಕಾರ ಸ್ನೇಹಿತರೆ, welcome to VRL Astro and Ayur 369 YouTube channel. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಾಮುದ್ರಿಕ ಶಾಸ್ತ್ರ ಎಂಬಂತಹ ವಿಭಾಗವಿದೆ. ಈ ಸಾಮುದ್ರಿಕ ಶಾಸ್ತ್ರದ ಸಹಾಯದಿಂದ ನಿಮ್ಮ ಕಣ್ಣು, ಮೂಗು, ತುಟಿ, ಹಣೆ, ಕೈ ಮತ್ತು ಕಾಲು, ಬೆರಳುಗಳು ಮತ್ತು ಕಿವಿ ಇವುಗಳ ಸಹಾಯದಿಂದ ನೀವು ಹೇಗೆ ಯೋಚನೆ ಮಾಡ್ತೀರಾ, ನೀವು ಯೋಚನೆ ಮಾಡುವಂತಹ ರೀತಿ, ನಿಮ್ಮ ನೇಚರ್ ಹೇಗಿರುತ್ತೆ, ಗುಣಲಕ್ಷಣಗಳು ಮತ್ತು ನೀವು ಯಾವ ಫೀಲ್ಡಲ್ಲಿ ಸಕ್ಸಸ್ಸನ್ನು ಕಾಣಬಹುದು ಎನ್ನುವಂಥ ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಳ್ಬಹುದು. ಇವತ್ತಿನ ದಿನ ನಾನು ತೆಗೆದುಕೊಂಡಿರುವಂತಹ ಟಾಪಿಕ್ ಏನಂದರೆ, ನಿಮ್ಮ ಹೆಬ್ಬೆರಳು ಅಂದರೆ ನಿಮ್ಮ ಥಂಬ್ ಫಿಂಗರ್ನ ಸಹಾಯದಿಂದ, ಅಂದರೆ ಆಕಾರದಿಂದ ನಿಮ್ಮ ಗುಣಲಕ್ಷಣಗಳು, ನೀವು ಯೋಚಿಸುವ ರೀತಿ ಹೇಗಿರುತ್ತೆ ಅನ್ನುವಂಥ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿಸ್ಕೊಡ್ಲಿದ್ದೇನೆ. ನಿಮ್ಮ ಥಂಬ್ ಫಿಂಗರ್ ಟೈಪ್ 1 ಅಥವಾ ಟೈಪ್ 2, ಟೈಪ್ 3 ಈ ರೀತಿ ಮೂರು ಡಿವೈಡ್ ಆಗಿ ಮಾಡಲಾಗಿದೆ. ಈ ಮೂರು ಕ್ಯಾಟಗರಿಯಲ್ಲಿ ಥಂಬ್ ಫಿಂಗರ್ ಅಂದರೆ ನಿಮ್ಮ ಹೆಬ್ಬೆರಳು ಯಾವ ರೀತಿ ಇದ್ದರೆ ನಿಮ್ಮ ವೇ ಆಫ್ ಥಿಂಕಿಂಗ್, ನಿಮ್ಮ ಪರ್ಸ್ನಾಲಿಟಿ ಇವುಗಳ ಬಗ್ಗೆ ಹೇಗೆ ಅಂತ ತಿಳಿಸ್ಕೊಡ್ಲಿದ್ದೇನೆ. ಮೊದಲಿಗೆ ಟೈಪ್ 1, 90 ಡಿಗ್ರಿ ಆ್ಯಂಗಲಲ್ಲಿ ನೇರವಾಗಿದ್ದರೆ ಇನ್ನೊಂದು ಡೌಟ್ ಬರಬಹುದು ನಿಮಗೆ, ಎಡಗೈ ನೋಡ್ಕೋಬೇಕಾ ಅಥವಾ ಬಲಗೈ ನೋಡಬೇಕಾ ಅಂತ. ನೀವು ಯಾವ ಕೈಯನ್ನು ಹೆಚ್ಚಾಗಿ ಬರೆಯಲು ಮತ್ತು ಕೆಲಸ ಮಾಡಲು ಯೂಸ್ ಮಾಡ್ತಿರ್ತೀರೋ, ಸಪೋರ್ಟ್ ಮಾಡಿ ತಗೋತೀರೋ ಆ ಕೈಯನ್ನು ತಗೋಬೇಕು. ನೀವು ಸಪೋಸ್ ರೈಟ್ ಹ್ಯಾಂಡನ್ನು ನೀವು ಜಾಸ್ತಿ ಯೂಸ್ ಮಾಡ್ತಿದ್ರೆ ಕೆಲಸ ಮಾಡಲಿಕ್ಕೆ, ಬರೀಲಿಕ್ಕೆ, ಅಥವಾ ಲೆಫ್ಟ್ ಹ್ಯಾಂಡನ್ನು, ಕೆಲವೊಬ್ಬರು ಲೆಫ್ಟ್ ಹ್ಯಾಂಡನ್ನು ಯೂಸ್ ಮಾಡ್ತಾರೆ ಬರೀಲಿಕ್ಕೆ, ಅಂಥವರು ಲೆಫ್ಟ್ ಹ್ಯಾಂಡನ್ನು ನೋಡ್ಕೊಳ್ಳಿ. ರೈಟ್ ಹ್ಯಾಂಡನ್ನು ಯೂಸ್ ಮಾಡೋರು ರೈಟ್ ಹ್ಯಾಂಡನ್ನು ತಮ್ ಫಿಂಗರ್ನ ನೋಡ್ಕೋಬೇಕಾಗುತ್ತೆ. ನಿಮ್ಮ ತಮ್ ಫಿಂಗರ್ ನೇರವಾಗಿದ್ದರೆ ನೀವು ಟೈಪ್ 1 ಕ್ಯಾಟಗರಿಲಿ ಬರ್ತೀರಾ. ನೀವು ಮರದ ರೀತಿ ಗಟ್ಟಿಯಾಗಿ ಇರ್ತೀರಾ, ಅಂದರೆ ತುಂಬ ಸ್ಟ್ರಾಂಗ್ ಆಗಿರ್ತೀರಾ. ನೀವು ತುಂಬ ಫ್ಲೆಕ್ಸಿಬಲ್ ಇರೋದಿಲ್ಲ. ಅಂದರೆ ಒಂದು ಪರ್ಸನ್ ಬಗ್ಗೆ ನೀವು ಹೀಗೆ ಅಂದ್ಕೊಂಡಿರ್ತೀರ, ಅದೇ ರೀತಿ ಮೈಂಡ್ಸೆಟ್ಟನ್ನು ಇಟ್ಕೊಂಡಿರ್ತೀರ, ಫಿಕ್ಸ್ ಆಗಿಬಿಡ್ತೀರ, ಓ ಈ ವ್ಯಕ್ತಿ ಹೀಗೇನೆ ಅಂತ. ಅದು ಯಾರೇ ಯಾವ ಬೇರೆಯವ್ರು ಏನೇ ರೀಸನ್ ಹೇಳಿದ್ರು ನಿಮ್ಮ ಮೈಂಡ್ಸೆಟ್ ಚೇಂಜ್ ಆಗೋದಿಲ್ಲ. ಎಕ್ಸಾಂಪಲ್, ಒಬ್ಬ ಹುಡುಗ ಅಥವಾ ಒಬ್ಬ ಹುಡುಗಿ ಒಳ್ಳೆ ಫ್ರೆಂಡ್ಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನೀವು ನಿಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿದ್ದರೆ ನೀವು ಎಷ್ಟೇ ದಿನ ಆದರೂ ಆ ಥಾಟ್ಸನ್ನು ಚೇಂಜ್ ಮಾಡ್ಕೊಳ್ಳೋದಿಲ್ಲ. ಮತ್ತು ನೀವು ಹಠವಾದಿಗಳಾಗಿರ್ತೀರ. ಒಂದು ಸಾರಿ ಒಂದು ಕೆಲಸ ಮಾಡಬೇಕು ಅಂತ ಡಿಸೈಡ್ ಆದರೆ ಆ ಕೆಲಸವನ್ನು ಮಾಡದೆ ಬಿಡೋರೇ ಅಲ್ಲ, ನೀವು ಮಾಡಿ ಮುಗಿಸೋವರೆಗೂ ನಿದ್ದೆನೂ ಸಹ ಮಾಡೋದಿಲ್ಲ. ಇದೊಂಥರ ಗುಡ್ ಕ್ವಾಲಿಟಿ ಅಂತಲೇ ಹೇಳಬಹುದು. ಮತ್ತು ಇವರು ತುಂಬ ಆ್ಯಂಬಿಷಿಯಸ್ ಆಗಿರ್ತಾರೆ. ಇವರು ಕೇವಲ 15,000 ಆಗಲಿ, 25,000, 50, 70,000ಕ್ಕೆ ತೃಪ್ತಿ ಪಡೋದಿಲ್ಲ. ಇವರು ಮಲ್ಟಿಪಲ್ ಜಾಬ್ಸನ್ನು ಮಾಡಿ ಹಣವನ್ನು ಹೆಚ್ಚಾಗಿ ದುಡಿಯಬೇಕು, ಲೈಫಲ್ಲಿ ಬಹಳ ಕಂಫರ್ಟಾಗಿ ಲಕ್ಸುರಿಯಾಗಿರಬೇಕು ಅಂತ ಇಷ್ಟಪಡ್ತಾರೆ. ಜೀವನದಲ್ಲಿ ಬಹಳ ಉನ್ನತ ಮಟ್ಟಕ್ಕೆ ತಲುಪಬೇಕು ಎಂಬುವಂತಹ ಮಹತ್ವಾಕಾಂಕ್ಷಿಗಳು ಆಗಿರ್ತಾರೆ ಇವರು.
ಇವರನ್ನು ದೂರದಿಂದ ನೋಡಿದವರು ಅನ್ಕೋತಾರೆ ಇವರು ತುಂಬ ಆರೋಗೆಂಟ್ ಮತ್ತು ಈಗೋ ಜಾಸ್ತಿ ಅಂತ. ಬಟ್ ಇವರನ್ನು ಹತ್ತಿರದಿಂದ ನೋಡಿದಾಗ ಇವರು ತುಂಬ ಸಾಫ್ಟ್ ಹಾರ್ಟೆಡ್ ಪರ್ಸನ್ ಆಗಿರ್ತಾರೆ. ಇವರು ತುಂಬ ವರ್ಕೋಹಾಲಿಕ್ ಪರ್ಸನ್ ಆಗಿರ್ತಾರೆ. ಇವರು ಯಾವಾಗಲೂ ಹೈಯರ್ ಪೊಸಿಷನ್ ಆಫ್ ಜಾಬನ್ನು ಮಾಡೋದಕ್ಕೆ ಇಷ್ಟಪಡ್ತಾರೆ. ಇವರು ಜೀವನದ ಕೊನೆಯವರೆಗೂ ರೆಸ್ಟ್ಲೆಸ್ ಆಗಿ ದುಡಿತಾ ಇರ್ತಾರೆ. ಇವರು ಒಳ್ಳೆಯ ಡಿಸಿಷನ್ ಮೇಕರ್ ಸಹ ಆಗಿರ್ತಾರೆ. ಇವರ ಜೊತೆ ಯಾರಾದರೂ ಟ್ರಿಪ್ ಹೋಗೋದಕ್ಕೆ ಪ್ಲ್ಯಾನ್ ಮಾಡಿ ಕಾಲ್ ಮಾಡಿ ಕರೆದ್ರೆ ತುಂಬ ಡೀಟೇಲಾಗಿ ಕೇಳ್ತಾರೆ. ಯಾರ್ಯಾರು ಟ್ರಿಪ್ಗೆ ಹೋಗ್ತಾ ಇದ್ದೀವಿ, ಎಷ್ಟು ಜನ, ಎಷ್ಟು ಗಂಟೆಗೆ ವಾಪಸ್ ಬರ್ತೀವಿ, ಟ್ರೈನಲ್ಲಿ ಹೋಗ್ತೀವಾ, ಕಾರಲ್ಲಿ ಹೋಗ್ತೀವಾ, ಫ್ಲೈಟಲ್ಲಿ ಹೋಗ್ತೀವಾ ಅಂತ ತುಂಬ ಡೀಟೇಲಾಗಿ ಕ್ವಶನ್ಸನ್ನು ಕೇಳ್ತಾರೆ. ಪ್ರತಿಯೊಂದು ವಿಷಯವನ್ನು 360 ಆ್ಯಂಗಲಲ್ಲಿ ಯೋಚನೆ ಮಾಡ್ತಾರೆ ಇವರು. ಮತ್ತು ಇವರು good amount of risk taker ಆಗಿರ್ತಾರೆ. ತುಂಬ ಹೆಚ್ಚು ರಿಸ್ಕನ್ನು ತಗೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ ಮತ್ತು ಕಡಿಮೆ ರಿಸ್ಕ್ ತಗೊಳ್ಳೋಕ್ಕೂ ಸಹ ಇಷ್ಟಪಡೋದಿಲ್ಲ. ಮೀಡಿಯಮ್ ರಿಸ್ಕ್ ಟೇಕರ್ ಆಗಿರ್ತಾರೆ. ಇವರು ತುಂಬ ರೆಸ್ಪಾನ್ಸಿಬಿಲಿಟಿ ಪರ್ಸನ್ ಮತ್ತು ಸ್ಪಿರಿಚುವಲ್ ಪರ್ಸನ್ ಸಹ ಆಗಿರ್ತಾರೆ. ಇಂಥವರನ್ನು ಬೇರೆಯವರು ಬಹಳ ಬೇಗ ಟ್ರಸ್ಟ್ ಮಾಡಬಹುದು. ಇವರು ತುಂಬ ಟ್ರಸ್ಟ್ ವರ್ತಿಗಳು ಸಹ ಆಗಿರ್ತಾರೆ. ಇವರನ್ನು ಸುಲಭವಾಗಿ ನಂಬಿಕೆಯನ್ನು ಇಡಬಹುದು. ಇವಾಗ ಟೈಪ್ 2, ನಿಮ್ಮ ಹೆಬ್ಬೆರಳು ಸ್ವಲ್ಪ ಮುಂದೆ ಬಾಗಿದ್ದರೆ ಇಂತಹ ವ್ಯಕ್ತಿಗಳು ಟೈಪ್ 2 ಕ್ಯಾಟಗರಿಯಲ್ಲಿ ಬರ್ತೀರಾ. ಇವರು ತುಂಬ ಎಮೋಷ್ನಲ್ ವ್ಯಕ್ತಿಗಳಾಗಿರ್ತಾರೆ. ಬೇರೆಯವರ ಕಷ್ಟ ಮತ್ತು ನೋವುಗಳನ್ನು ಕಿವಿಗೊಟ್ಟು ಕೇಳಿಸ್ಕೊಳ್ತಾರೆ. ಗುಡ್ ಲಿಸನರ್ಸ್ ಅಂತಲೇ ಹೇಳಬಹುದು ಇವರನ್ನು. ಬೇರೆಯವರ ಭಾವನೆಗಳಿಗೆ ಸ್ಪಂದಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ಹಸ್ಬೆಂಡ್ ಮತ್ತು ವೈಫ್ ಮಧ್ಯೆ ಒಬ್ಬರ ಮಾತನ್ನು ಒಬ್ಬರು ಕಿವಿಗೊಟ್ಟು ಕೇಳಿಸ್ಕೊಳ್ಳೋದಿಲ್ಲ, ಒಳ್ಳೆ ಲಿಸನರ್ಸ್ ಆಗಿರೋದಿಲ್ಲ. ಇದೇ ಕಾರಣದಿಂದ ಸಂಬಂಧಗಳಲ್ಲಿ ಹೆಚ್ಚಿನ ಬಿರುಕುಗಳು ಕಾಣಕ್ಕೆ ಸಿಗ್ತಾ ಇದೆ. ತುಂಬ ಲವಿಂಗ್ ಮತ್ತು caring ನೇಚರನ್ನು ಸಹ ಹೊಂದಿರ್ತಾರೆ ಈ ವ್ಯಕ್ತಿಗಳು. ಇವರು ಪರ್ಸ್ನಲ್ ಲೈಫ್ ಹಾಗೂ ವರ್ಕಿಂಗ್ ಲೈಫ್ ಎರಡನ್ನೂ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾರೆ. ಇವರು ದುಡ್ಡು ದುಡ್ಡು ಅಂತ ದುಡ್ಡಿನ ಹಿಂದೆನೂ ಸಹ ಓಡೋದಿಲ್ಲ ಮತ್ತು ಫ್ಯಾಮಿಲಿ ಫ್ಯಾಮಿಲಿ ಅಂತ ಫ್ಯಾಮಿಲಿ ಹಿಂದೆನೂ ಓಡಲ್ಲ. ತುಂಬ ಚೆನ್ನಾಗಿ ಎರಡನ್ನ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾರೆ. ಇವರು ಪ್ರೊಫೆಷ್ನಲ್ಗಿಂತ ಒಂದು ಸ್ಟೆಪ್ ತನ್ನ ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ನ ಜಾಸ್ತಿ ಕೊಡುವಂತಹ ವ್ಯಕ್ತಿಗಳು ಮತ್ತು ತುಂಬ ಲೈಫಲ್ಲಿ ಫ್ಲೆಕ್ಸಿಬಲ್ ಆಗಿರ್ತಾರೆ. ಇವರು ಅಡ್ಜಸ್ಟಿಂಗ್ ನೇಚರನ್ನು ಸಹ ಹೊಂದಿರ್ತಾರೆ. ಇವರಲ್ಲಿ ಒಳ್ಳೆ ಮ್ಯಾನೇಜ್ಮೆಂಟ್ ಸ್ಕಿಲ್ ಸಹ ಇರುತ್ತದೆ. ಇವರಲ್ಲಿ ಒಳ್ಳೆ ಮ್ಯಾನೇಜಿಂಗ್ ಸ್ಕಿಲ್ಸ್ ಇರುತ್ತೆ. ಯಾರಾದರೂ ಅಪೋಸಿಟ್ ಪರ್ಸನ್ಸ್ ಅಥವಾ ಇವರ ಹಸ್ಬೆಂಡ್ ಆಗಲಿ ವೈಫ್ ಆಗಲಿ ಬಹಳ ಕೋಪದಿಂದ ಮಾತನಾಡಿದರೆ ಅವರ ಮನಸ್ಸಿನ ಭಾವನೆಗಳನ್ನು ಅರಿತುಕೊಳ್ತಾರೆ. ಅವರ ಜೊತೆ ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನುವಂಥ ಸ್ಕಿಲ್ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಇವರಿಗೆ. ಲೋ ರಿಸ್ಕ್ ಟೇಕರ್ ಆಗಿರ್ತಾರೆ ಇವರು. ಇವರಿಗೆ ತುಂಬ ರಿಸ್ಕ್ ತಗೊಳ್ಳೋದು ಇಷ್ಟ ಆಗಲ್ಲ ಲೈಫಲ್ಲಿ. ಜೀವನ ನಡೆಸೋಕೆ ಎಷ್ಟು ಬೇಕೋ ಅಷ್ಟು ಹಣ ಇದ್ದರೆ ಸಾಕು ಅನ್ನುವಂತಹ ಮನಸ್ಥಿತಿಯವರಾಗಿರ್ತಾರೆ. ಇವಾಗ ಟೈಪ್ 3 ಕ್ಯಾಟಗರಿಯ ವ್ಯಕ್ತಿಗಳ ಬಗ್ಗೆ ತಿಳಿಸ್ಕೊಡ್ಲಿದ್ದೇನೆ. ಅಂದರೆ ನಿಮ್ಮ ಹೆಬ್ಬೆರಳು 90 ಡಿಗ್ರಿಗಿಂತ ಹಿಂದಕ್ಕೆ ಬಾಗಿದ್ದರೆ, ಸ್ವಲ್ಪ ಹಿಂದಕ್ಕೆ ಬಾಗಿರುತ್ತೆ, ನೀವು ಇಂತಹ ವ್ಯಕ್ತಿಗಳು ಬಹಳ ಭಾವುಕರಾಗಿರ್ತಾರೆ.
ಸ್ವಲ್ಪ ವಾಯ್ಸ್ ರೈಸ್ ಮಾಡಿ ಮಾತನಾಡಿದ್ರೆ ಸಾಕು, ತುಂಬ ಹೆದರ್ಕೊಳ್ತಾರೆ. ಇವರದು ಗೋಲ್ಡ್ ಹಾರ್ಟ್ ಅಂತಲೇ ಹೇಳಬಹುದು. ಇವರು ತುಂಬ ಫ್ಲೆಕ್ಸಿಬಲ್ ಆಗಿರ್ತಾರೆ, ಅವಶ್ಯಕತೆಗಿಂತ ಹೆಚ್ಚಿನ ಭಾವುಕ ವ್ಯಕ್ತಿಗಳಾಗಿರ್ತಾರೆ. ಬೇರೆಯವರ ಕಷ್ಟ ಮತ್ತು ದುಃಖವನ್ನು ನೋಡಿ ಇವರ ಕಣ್ಣಲ್ಲೇ ನೀರು ಬರುವಷ್ಟು ಭಾವುಕ ಜೀವಿಗಳಾಗಿರ್ತಾರೆ ಇವರು. ಇವರಿಗೆ ನಿಜವಾದ ಪ್ರೀತಿ ಸಿಗೋದೇ ಇಲ್ಲ. ಇವರು ಹೃದಯದಿಂದ ಎಲ್ಲರನ್ನ ಪ್ರೀತಿಸ್ತಾರೆ, ಬಟ್ ಇವರಿಗೆ ನಿಜವಾದ ಪ್ರೀತಿ ಸಿಗದೆ ಇವರ ಹಾರ್ಟ್ ಬ್ರೇಕ್ ಆಗುತ್ತೆ. ಇವರ ಮ್ಯಾರೇಜ್ ಲೈಫಲ್ಲೂ ಸಹ ಇವರ ಸಂಗಾತಿ ಇವರನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳೋದಿಲ್ಲ. ಬಹಳ ಜನರು ಇವರನ್ನು ಇಷ್ಟಪಡ್ತಾರೆ. ಇವರು ತುಂಬ ಲೈಫಲ್ಲಿ ಕ್ರಿಯೇಟಿವಿಟಿ ಸಹ ಆಗಿರ್ತಾರೆ. ಇಂಥವರಿಗೆ ನೀವು ಕೋಪದಿಂದ ಕೆಲಸ ಹೇಳಿದ್ರೆ ಇವರು ಮಾಡೋದಿಲ್ಲ. ಬದಲಿಗೆ ಬಹಳ ಪ್ರೀತಿಯಿಂದ ಕೆಲಸವನ್ನು ಹೇಳಬೇಕು, ಆ ಕೆಲಸವನ್ನು ಆಗ ಸರಿಯಾಗಿ ಮಾಡ್ತಾರೆ. ತುಂಬ ಪ್ರೆಷರ್ ಹಾಕಿ ನೀವು ಒತ್ತಡವನ್ನು ಹಾಕಿ ಈ ವರ್ಕ್ನ ನೀನು ಮಾಡಲೇಬೇಕು ಅಂತ ಹೇಳಿದ್ರೆ ಸಾಧ್ಯನೇ ಇಲ್ಲ ಇವರ ಕೈಲಿ ಮಾಡಿಸೋದಕ್ಕೆ. ಯಾಕಂದರೆ ಇವರು ಟೈಪ್ 3 ಪರ್ಸನ್. ಇವರು ಆ ಜಾಬನ್ನೇ ಬಿಟ್ಟು ಬಿಡ್ತಾರೆ ಬೇಕಾದರೆ, ಅಷ್ಟು ತುಂಬ ಭಾವುಕ ವ್ಯಕ್ತಿಗಳು. ಇವರ ಬಳಿ ಸೀಕ್ರೆಟ್ ಉಳಿಯೋದಿಲ್ಲ. ಬಟ್ ನೀವು ಅವರಿಗೆ ಇದು ನನ್ನ ಪರ್ಸ್ನಲ್ ವಿಷಯ, ಯಾರ ಹತ್ರನೂ ಹೇಳಬೇಡ ಅಂತ ಪ್ರೀತಿಯಿಂದ ರಿಕ್ವೆಸ್ಟ್ ಮಾಡಿದ್ರೆ ಆಗ ಅವರು ನಿಮ್ಮ ಸೀಕ್ರೆಟ್ಸನ್ನು ಯಾರ ಬಳಿನೂ ಹೇಳೋದಿಲ್ಲ. ಇವಿಷ್ಟು ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಹೆಬ್ಬೆರಳು ಟೈಪ್ 1 ಅಥವಾ ಟೈಪ್ 2, ಟೈಪ್ 3 ಯಾವ ಕ್ಯಾಟಗರಿಯಲ್ಲಿ ಬರುತ್ತೆ ಅಂತ ನಮಗೆ ತಪ್ಪದೇ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. Thank you friends.